ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ನಾವು ಬಂದಿದ್ದೀವಿ. ನಮ್ಮ ಚನ್ನರಾಯಪಟ್ಟಣದಲ್ಲಿರುವಂಥ ಕೋಟೆ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನ ಕಿರು ಪರಿಚಯ ನಾವಿಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಫ್ರೆಂಡ್ಸ್, ಈ ದೇವಸ್ಥಾನ ತುಂಬ ಮಹತ್ವದಾಗಿದೆ. ಎಷ್ಟು ಚೆನ್ನಾಗಿದೆ ನೀವೇ ನೋಡಿ. ತುಂಬಾ ಸುಂದರವಾಗಿದೆ ದೇವಸ್ಥಾನನೂ ಅಷ್ಟೇ, ಮತ್ತು ದೇವರು ಕೂಡ ತುಂಬಾ ತುಂಬಾ ಶಕ್ತಿ ದೇವಿ, ಮತ್ತು ತುಂಬ ಸುಂದರವಾಗಿದೆ. ಇಲ್ಲಿ ನೀವು ಚನ್ನರಾಯಪಟ್ಟಣಕ್ಕೆ ಬಂದರೆ ಮಿಸ್ ಮಾಡ್ದಂಗೆ ಈ ದೇವಸ್ಥಾನನ ಬಂದು ನೋಡ್ಕೊಂಡೋಗಿ. ಪ್ರತಿ ಶುಕ್ರವಾರನೂ ವಿಶೇಷ ಪೂಜೆಗಳು ನಡೆಯುತ್ತೆ. ಶುಕ್ರವಾರದೊತ್ತಂತೂ ತುಂಬಾ ಜನ ಇರ್ತಾರೆ ಮತ್ತು ತುಂಬಾ ಚೆನ್ನಾಗಿರುತ್ತೆ. ನಾವಂತೂ ದೇವಿನ ತುಂಬಾ ನಂಬಿದ್ದೀವಿ. ಪ್ರತಿ ಶುಕ್ರವಾರ ಯಾವುದೇ ಮಿಸ್ ಇಲ್ದಂಗೆ ನಾವು ದೇವಸ್ಥಾನನ ದೇವಸ್ಥಾನಕ್ಕೆ ಹೋಗ್ತೀವಿ. ನೋಡೋಕ್ಕೂ ಅಷ್ಟೇ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ತುಂಬ ಎಷ್ಟೆಲ್ಲ ಫಿಶ್ ಇದೆ ಅಂತಂದರೆ ತುಂಬ ಮೀನುಗಳಿದೆ. ತುಂಬ ಎಷ್ಟು ಸುಂದರವಾಗಿದೆ ಅಂತಂದರೆ ದೇವಸ್ಥಾನ ನೋಡೋಕ್ಕೆ ಅಷ್ಟು ಚೆನ್ನಾಗಿದೆ. ಯಾರೆಲ್ಲ ಚನ್ನರಾಯಪಟ್ಟಣಕ್ಕೆ ಬಂದಿರ್ತೀರ ಅಥವಾ ಅವರೆಲ್ಲರೂ ದೇವಸ್ಥಾನನ ಒಂದ್ಸಲಿ ಭೇಟಿ ಕೊಡಿ. ಕೋಟೆಲೇ ಇರೋವಂಥದ್ದು ದೇವಸ್ಥಾನ ಇದು. ಬನ್ನಿ ಫ್ರೆಂಡ್ಸ್, ಇವಾಗ ದೇವರ ದರ್ಶನ ಮಾಡೋಣ. ಇಲ್ಲಿ ಪ್ರತಿ ಶುಕ್ರವಾರ ವಿಶೇಷ ಪೂಜೆ ಇರುತ್ತೆ. ಮತ್ತು ನಿಂಬೆಹಣ್ಣು ಆರತಿ ಇದು ಇಲ್ಲಿ ಪ್ರತಿ ಶುಕ್ರವಾರ ತುಂಬ ಜನ ಮಾಡ್ತಾ ಇರ್ತಾರೆ. ಅದೇ ಇಲ್ಲಿ ಅದೇ ಇಲ್ಲಿನ ವಿಶೇಷ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಶುಕ್ರವಾರದೊತ್ತಂತೂ. ಎಷ್ಟು ನೋ ಇಲ್ಲಿ ಇವಾಗಲೇ ನೋಡಿ ಆಂಟಿ ಎಷ್ಟು ಚೆನ್ನಾಗಿ ನಿಂಬೆಹಣ್ಣು ನಿಂಬೆಹಣ್ಣಿನ ಆರತಿ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಮತ್ತು ಅಲ್ಲೇ ಇರುವಂತಹ ಗಣೇಶನ ವಿಗ್ರಹ ಇದು. ಇದೆಲ್ಲ ದೇವರ ವಿಗ್ರಹಗಳು, ಅದೇ ದೇವಸ್ಥಾನದಲ್ಲಿರುವಂತಹ ದೇವರ ವಿಗ್ರಹಗಳು. ತುಂಬ ಚೆನ್ನಾಗಿರುತ್ತೆ. ನೀವು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನಮ್ಮೂರಲ್ಲಿ ಈ ಥರ ದೇವಸ್ಥಾನ ಇದೆ ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಆಗುತ್ತೆ. ಅಲ್ಲೇ ಪಕ್ಕದಲ್ಲಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಇದೆಲ್ಲ ದೇವಸ್ಥಾನದಲ್ಲೇ ಇರುವಂತಹ ವಿಗ್ರಹಗಳು. ಅದೇ ದೇವಸ್ಥಾನದಲ್ಲೇ ಅದೇ ದೇವಸ್ಥಾನದಲ್ಲಿ ಶಿವನ ವಿಗ್ರಹ ಕೂಡ ಇದೆ. ಇದಂತೂ ತುಂಬಾನೇ ಚೆನ್ನಾಗಿದೆ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ.
ಇದು ಒಳಗಡೆಯಿಂದನೇ ಈ ಥರ ಇರೋವಂಥದ್ದು ವ್ಯೂ. ನೋಡಿ ಫ್ರೆಂಡ್ಸ್, ಹೊರಗಡೆ ವಾತಾವರಣ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಒಂದ್ಸಲಿ ಅಮ್ಮನ ಹತ್ರದಿಂದನೇ ತೋರಿಸ್ತಾ ಇದ್ದೀನಿ. ತುಂಬಾ ಶಕ್ತಿ ದೇವಿ. ನಾವಂತೂ ತುಂಬಾ ನಂಬಿದ್ದೀವಿ. ಏನು ಕೇಳಿದ್ರು ಇಲ್ಲ ಅನ್ನೋ ಮಾತೇ ಇಲ್ಲ. ಫ್ರೆಂಡ್ಸ್, ನಾನು ಆವಾಗಲೇ ಹೇಳಿದ್ನಲ್ಲ ವಿಶೇಷ ಅಂತ ಹೇಳಿ, ಇಲ್ಲಿ ಶುಕ್ರವಾರದೊತ್ತು ನಿಂಬೆಹಣ್ಣಿನ ಆರತಿ ಶುಕ್ರವಾರ ಇಲ್ಲಿ ಅದೇನೇ ವಿಶಿಷ್ಟವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಕೊಳದ್ದು ಕೊಳ ಮತ್ತು ದೇವಸ್ಥಾನದ್ದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೋಡಿ ಇವಾಗ ಮಹಾಮಂಗಳಾರತಿ ಆಗ್ತಾ ಇದೆ ಕೊನೆಯಲ್ಲಿ. Thank you friends.